ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇರೋ ಕ್ರಿಕೆಟ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಯೂಟ್ಯೂಬಲ್ಲಿ ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ನೀವು ಗೂಗಲ್ ಕ್ರೋಮಲ್ಲಿ ಗೂಗಲ್ನ ಅಕೌಂಟನ್ನು ಸೈನ್ ಇನ್ ಅನ್ನೋ ಪ್ಲೇಸ್ಗೆ ಹೋಗಿ ಕ್ಲಿಕ್ ಮಾಡಿ. ನಂತರ ನಿಮಗೆ ಡ್ಯಾಶ್ಬೋರ್ಡ್ ತೋರಿಸುತ್ತೆ. ಕ್ರಿಯೇಟ್ ನ್ಯೂ ಚಾನಲ್ ಅಂತ ಮಾಡಿ. ಆಗ ನಿಮ್ಮ ಹೆಸರನ್ನು ಫಿಲ್ ಮಾಡಿ, ಹಾಗೆಯೇ ನಿಮ್ಮ ಲಾಸ್ಟ್ ನೇಮನ್ನು ಫಿಲ್ ಮಾಡಿ ನೆಕ್ಸ್ಟನ್ನು ಕೊಡಿ. ಬಂಧುಗಳೇ, ಈ ರೀತಿ ನಿಮಗೆ ಆಲ್ರೆಡಿ ಅಕೌಂಟ್ ಇದ್ದರೆ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಅಕೌಂಟ್ ಇಲ್ಲ ಅಂದರೆ ಮಾತ್ರ ನೀವು ಇದನ್ನು ಕ್ರಿಯೇಟ್ ಮಾಡಬೇಕು. ಗೂಗಲ್ ಅಕೌಂಟ್ಗೆ ಬೇಕಾದ ಬೇಸಿಕ್ ಇನ್ಫಾರ್ಮೇಷನನ್ನು ಕೊಟ್ಟು ನಿಮ್ಮ ಗೂಗಲ್ ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಈ ಗೂಗಲ್ ಅಕೌಂಟ್ ಕ್ರಿಯೇಟ್ಗೆ ನಿಮ್ಮ ಫೋನ್ ನಂಬರ್ ಅತ್ಯವಶ್ಯಕವಾಗಿ ಇರುತ್ತೆ. ಬಂಧುಗಳೇ, ಆಲ್ರೆಡಿ ನನ್ನ ಹತ್ರ ಗೂಗಲ್ ಅಕೌಂಟ್ ಇರೋದ್ರಿಂದ ಹೇಗೆ ಯೂಟ್ಯೂಬ್ ಚಾನಲ್ನ ನಾವು ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳ್ತೇನೆ ನೋಡಿ ಬಂಧುಗಳೇ. ಈಗ ನಂದು ಆಲ್ರೆಡಿ ಕ್ರಿಯೇಟ್ ಆಗಿರೋ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೇನೆ. ಯೂಟ್ಯೂಬ್ ಚಾನಲ್ನ ಐಕನ್ಗೆ ಹೋಗಿ ಅಲ್ಲಿ ನಿಮಗೆ ಡಾಟ್ಸ್ಗಳು ಕಾಣಿಸ್ತಾ ಇದೆ. ಆ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಗೂಗಲ್ ಅಕೌಂಟ್ ಕ್ರಿಯೇಟ್ ಆಗಿರೋದ್ರ ಬಗ್ಗೆ ಮತ್ತು ನಿಮ್ಮ ಮಾಹಿತಿ ಸಿಗುತ್ತೆ. ನಂತರ ನೀವು ಯೂಟ್ಯೂಬ್ನ ಐಕಾನನ್ನು ಕ್ಲಿಕ್ ಮಾಡಿ. ಐಕಾನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಆ ಡ್ಯಾಶ್ ಬೋರ್ಡಲ್ಲಿ ಗಮನಿಸಿ, ನೀವು ನೋಡಿರ್ತಕ್ಕಂಥ ಯೂಟ್ಯೂಬ್ನ ಕೆಲವು ವಿಡಿಯೋಗಳು ನಿಮಗೆ ಶೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಂಧುಗಳೇ, ಇದು ಕಾಮನ್ ಆಗಿ ಎಲ್ರಿಗೂ ಕೂಡ ಇರುತ್ತೆ. ಆದರೆ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಿಮಗೆ ಯೂಟ್ಯೂಬ್ಗೆ ಏನು ಹೆಸರಿಡಬೇಕು, ಕ್ರಿಕೆಟ್ಗೆ ಸಂಬಂಧಿಸಿದ ಯೂಟ್ಯೂಬ್ ಚಾನಲ್ ಆದರೆ ಅದಕ್ಕೆ ಕ್ಯಾಚಿ ನೇಮನ್ನು ನೀವು ಇಟ್ಕೊಂಡಿರಬೇಕಾಗುತ್ತೆ. ಇಲ್ಲ ನಮ್ಮ ಹೆಸರನ್ನೇ ಬ್ರ್ಯಾಂಡ್ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ನಿಮ್ಮ ಹೆಸರನ್ನು ಬ್ರ್ಯಾಂಡ್ ಮಾಡ್ಬೋದು. ನಂತರ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಆ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದಿಷ್ಟು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇದು ಆಲ್ರೆಡಿ ನಾವು ಚಾನಲನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕ್ರಿಯೇಟ್ ಆಗಿರೋ ಚಾನಲ್ನ ಡ್ಯಾಶ್ ಬೋರ್ಡ್ ನಿಮಗೆ ಕಾಣಿಸ್ತಿದೆ. ಆ ಡ್ಯಾಶ್ ಬೋರ್ಡಲ್ಲಿ ನೀವು ಕೆಲವು ಐಕಾನ್ಗಳನ್ನು ಗಮನಿಸಬಹುದು. ಪ್ರತಿಯೊಂದು ಐಕಾನ್ ಕೂಡ ನಮಗೆ ಇನ್ಫಾರ್ಮೇಷನನ್ನು ನೀಡುತ್ತೆ. ನೀವು ಮೈನಾಗಿ ಯೂಟ್ಯೂಬ್ ಚಾನಲಲ್ಲಿ ಯುವರ್ ಸ್ಟುಡಿಯೋಗೆ ಹೋಗಿ ನೀವು ಸ್ಟುಡಿಯೋವನ್ನು ಓಪನ್ ಮಾಡಿದರೆ ನಿಮಗೆ ನೀವು ಕೊಟ್ಟಂತಹ ನೇಮ್ ಜೊತೆಗೆ ಕೆಲವು ಇನ್ಫಾರ್ಮೇಷನ್ ಸೆಲೆಕ್ಟ್ ಆಗುತ್ತೆ. ಕಸ್ಟಮೈಸ್ the ಚಾನಲ್ಗೆ ಹೋಗಬೇಕಾಗುತ್ತೆ. ಯಾಕೆಂದರೆ ನಮ್ಮ ಚಾನಲ್ಗೆ ನಾವು ಕೆಲವು ನೇಮ್ಗಳು, ದಾಖಲೆಗಳನ್ನು ನಾವು ಕೊಡಬೇಕಾಗುತ್ತೆ. ಈಗ ನೀವು ಗಮನಿಸ್ತಾ ಇದ್ದೀರಾ, ಇಲ್ಲಿ ಮೈನಾಗಿ ನಾವು ಬ್ಯಾನರನ್ನು ನೀಡಬೇಕಾಗುತ್ತೆ. ಸದ್ಯಕ್ಕೆ ನಿಮಗೆ ಬ್ಯಾನರ್ ಕ್ರಿಯೇಟ್ ಮಾಡೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ನಂತರ ನಿಮ್ಮ ಚಾನಲ್ನ ನೇಮ್ ಹಾಗೆಯೇ ಹ್ಯಾಂಡಲನ್ನು ಸೆಟ್ ಮಾಡ್ಕೊಬೇಕಾಗುತ್ತೆ. ಹಾಗೆಯೇ ನಿಮ್ಮ ಚಾನಲ್ನ ಕುರಿತಾದಂಥ ಡಿಸ್ಕ್ರಿಪ್ಷನ್, ನೀವು ಯಾವ ರೀತಿಯ ವಿಡಿಯೋ ಮಾಡ್ತೀರಾ ಅಂತ ಮಾಹಿತಿ ತಿಳಿಸ್ಬೇಕಾಗುತ್ತೆ. ನಂತರ ಯಾವ ಯಾವ ಭಾಷೆಗಳಿಗೆ ಬದಲಾಯಿಸಬಹುದು, ಹಾಗೆಯೇ ಯೂಟ್ಯೂಬ್ URLನ ನೀವು ಗಮನಿಸಬಹುದು. ಹಾಗೆಯೇ ಅನೇಕ ಸೋಷಿಯಲ್ ಮೀಡಿಯಾಗಳ ಲಿಂಕ್ಗಳನ್ನು ನಿಮ್ಮ ಫೇಸ್ಬುಕ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಅನೇಕ ಲಿಂಕ್ಗಳನ್ನು ಹಾಕಬೇಕಾಗುತ್ತೆ. ಹಾಗೆಯೇ ನೀವು ಕಾಂಟ್ಯಾಕ್ಟ್ ಮಾಡ್ತಕ್ಕಂಥ ಇಮೇಲ್ ID, ಅನ್ನ ಇದಕ್ಕೆ ಅಪ್ಡೇಟ್ ಮಾಡಬೇಕು. ನಂತರ ನೀವು ಸೇವ್ ಮಾಡಬೇಕಾಗುತ್ತೆ. ನಿಮಗೆ ರೈಟ್ ಸೈಡ್ನಲ್ಲಿ ಕ್ರಿಯೇಟ್ ಅ ವಿಡಿಯೋ ಅನ್ನೋ ಅಂತ ಒಂದು ಆಪ್ಷನ್ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಕ್ರಿಯೇಟ್ ಮಾಡಿರೋ ವಿಡಿಯೋವನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ರೀತಿ ಡ್ಯಾಶ್ ಬೋರ್ಡ್ ನಿಮಗೆ ಸಿಗುತ್ತೆ. ನೀವು ವಿಡಿಯೋವನ್ನು ಸೆಲೆಕ್ಟ್ ಮಾಡ್ಬೋದು. ನಿಮ್ಮ ಡೆಸ್ಕ್ಟಾಪ್ ಮೇಲೆ ಅಥವಾ ಮೊಬೈಲಲ್ಲಿರ್ತಕ್ಕಂಥ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ ಬಂಧುಗಳೇ. ಸೊ ಅಪ್ಡೇಟ್ ಮಾಡಿದ ನಂತರ ನಿಮಗೆ ಅಪ್ಡೇಟ್ಗೆ ಸಮಯ ತೆಗೆದುಕೊಳ್ಳುತ್ತದೆ. ನೀವು ಅಪ್ಡೇಟ್ ಮಾಡಿದಂತಹ ವಿಡಿಯೋವನ್ನು ಈ ಒಂದು ಡ್ಯಾಶ್ ಬೋರ್ಡ್ನ ಚಾನಲ್ ಕಂಟೆಂಟಲ್ಲಿ ನೀವು ಗಮನಿಸಬಹುದು. ಈ ನೀವು ಮಾಡಿದಂಥ ವಿಡಿಯೋ ಯಾವುದಕ್ಕೆ ಸಂಬಂಧಿಸಿದ್ದು, ಯಾವ ರೀತಿ ಇದೆ ಅನ್ನೋ ಮಾಹಿತಿಗಳನ್ನು, ಇನ್ಫಾರ್ಮೇಷನ್ಗಳನ್ನು ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಕಂಟೆಂಟ್ನಲ್ಲಿ ನಿಮ್ಮ ಈ ಒಂದು ವಿಡಿಯೋವನ್ನು ತೋರಿಸುತ್ತೆ ಬಂಧುಗಳೇ. ಕಂಟೆಂಟ್ ಅಪ್ಡೇಟ್ನ ಮಾಡಿದ ನಂತರ ನೀವು ಪಬ್ಲಿಕ್ ಆಪ್ಷನನ್ನು ಕೊಡಬೇಕಾಗುತ್ತೆ. ಪಬ್ಲಿಕ್ ಆಪ್ಷನ್ ಕೊಟ್ಟರೆ ನಿಮಗೆ ವಿಡಿಯೋ ಪಬ್ಲಿಕ್ ಆಗುತ್ತೆ, ಜನರಿಗೆ ನೋಡೋದಕ್ಕೆ ಅವಕಾಶ ಸಿಗುತ್ತೆ. ಈ ರೀತಿಯ ವಿಶಿಷ್ಟವಾದಂತಹ ಯೂಟ್ಯೂಬ್ ವಿಡಿಯೋಗಳಿಗಾಗಿ ಈ ಕೋರ್ಸನ್ನು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.